ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಸಾಧ್ಯವಾದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡಿರಂತೆ. ಹಾಗೆಯೇ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಖಾತೆಗಳಿಗೆ ಜಮಾ ಆಗಿಲ್ಲ. ಸೊ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟಿಗೆ ನಾಲ್ಕು ಸಾವಿರ ಸಿಗತ್ತೆ. ಅದರ ಜೊತೆಗೆ ಎಂಟುನೂರು ರೂಪಾಯಿ ಕೂಡ ಪ್ಲಸ್ ಆ್ಯಡ್ ಆನ್ ಆಗಿ ಸಿಗತ್ತೆ. ಅದು ಏನ್ ಹಣ, ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಇರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ದಯವಿಟ್ಟು ಪೂರ್ತಿಯಾಗಿರುವಂತಹ ವಿಡಿಯೋನ ನೋಡಿ ಅಂತ ಕೇಳ್ಕೊಂತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಎರಡು ದಿನ ಇಪ್ಪತ್ತೆರಡನೇ ತಾರೀಕು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಾಕಷ್ಟು ಪ್ರವಾಸಿಗರು ಹೋಗಿರ್ತಾರೆ. ಈ ಟೈಮಲ್ಲಿ ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ತುಂಬ ಜನ ಫ್ಯಾಮಿಲಿಯಲ್ಲಿ ಒಬ್ರೊಬ್ರನ್ನ ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಗುಂಡೇಟಿನಿಂದ ಈ ರೀತಿಯಾಗಿರುವಂಥ ಘಟನೆಗಳು ನಡೆದಿದೆ. ಇದರಿಂದ ಸಾಕಷ್ಟು ಫ್ಯಾಮಿಲಿಗೆ ನಷ್ಟ ಆಗಿದೆ. ಹಾಗೆಯೇ ಸಾಕಷ್ಟು ಜನ ಇನ್ನೂ ಕೂಡ ಇದರಿಂದ ಹೊರಗೆ ಬರೋಕ್ಕೆ ಟೈಮ್ ತಗೊಂತಾ ಇಲ್ಲ. ಯಾಕಂದ್ರೆ ನಾವು ನೋಡಿರೋರಿಗೆ ನಮಗೆ ಇದರಿಂದ ಹೊರಗೆ ಬರೋಕ್ಕೆ ಟೈಮ್ ತಗೊಂತಾ ಇಲ್ಲ. ಇದರಲ್ಲೂ ಕೂಡ ಫ್ಯಾಮಿಲಿಯಲ್ಲಿ ಒಬ್ರೊಬ್ರನ್ನ ಕಳ್ಕೊಂಡಿರೋರು ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಹೇಳಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಈಗ ಈ ತರ ಘಟನೆಗಳು ಖಂಡಿತವಾಗ್ಲೂ ಎಲ್ಲೂ ಕೂಡ ನಡಿಬಾರ್ದು. ಈ ಘಟನೆಗಳನ್ನು ನಡೆಯೋದ್ರಿಂದ ಸೊ ಎಷ್ಟೋ ಜನ ಹೊರಗಡೆ ಹೋಗೋಕ್ಕೂ ಕೂಡ ಭಯ ಪಡ್ತಾರೆ. ನೀವು ನೋಡ್ಬೋದು, ಇಷ್ಟು ದಿನ ಏನಂತ ಅಂದ್ರೆ ನಾವು ಅತ್ಯಾಚಾರ ಆಗಿರುವಂಥ ಘಟನೆಗಳನ್ನ ಕೇಳ್ತಾ ಇದ್ವಿ. ಹಾಗೆ ನೀವು ನೋಡ್ಬೋದು, ಚಿಕ್ಕ ಮಗುವನ್ನ ಹುಟ್ಟಿರುವಾಗ್ಲೇನೆ ಅದನ್ನ ಸಾಯಿಸುವಂತ ಘಟನೆ, ಹೆಣ್ಮಗು ಆಗಿದ್ರೆ ಸಾಯಿಸುವಂತ ಘಟನೆ, ಈ ತರ ಘಟನೆಗಳನ್ನ ಕೇಳ್ತಾ ಇದ್ವಿ. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ಮನೆಯಲ್ಲಿದ್ದು ಇದ್ದು ರಿಲ್ಯಾಕ್ಸ್ ಮಾಡೋಣ ಅಥವಾ ಮಕ್ಳನ್ನ ಕರ್ಕೊಂಡು ಒಂದ್ ನಾಲ್ಕು ದಿನ ಹೊರಗಡೆ ಟ್ರಿಪ್ಪಿಗೆ ಹೋಗೋಣ ಅಂತ ಹೇಳಿ ಈಗ ಎಲ್ಲ ಅಪ್ಪ ಅಮ್ಮಂದಿರು ಅಥವಾ ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿರುವಂಥವ್ರು ಈ ತರ ಹೊರಗಡೆ ಹೋದಾಗ ಸೊ ಈ ತರ ಗುಂಡೇಟುಗಳನ್ನ ತಿಂದು ಪಾಪ ಜೀವವನ್ನ ಬಿಟ್ಟಿದ್ದಾರೆ. ಇದರಿಂದ ಎಷ್ಟೋ ಜನ ಫ್ಯಾಮಿಲಿ ಕಣ್ಣೀರನ್ನ ಒರೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ನೀವು ನೋಡ್ಬೋದು, ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ಅವ್ರದ್ದು ಏನೋ ಒಂದು ಕೆಟ್ಟದನ್ನ ಮಾಡಿಲ್ಲ ಅಥವಾ ಅವ್ರಿಗೊಂದು ಯಾವುದೇ ರೀತಿಯಾಗಿ ಕೆಡುಕನ್ನ ಭವಿಸಿಲ್ಲ. ಆದ್ರೂ ಕೂಡ ಈ ರೀತಿ ಗುಂಡಿನ ದಾಳಿಯಿಂದ ಸೊ ನಮ್ಮ ಜನರು ತೀರ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಸೊ ಎಷ್ಟು ಲಾಸ್ ಆಗಿದೆ, ಅವ್ರ ಫ್ಯಾಮಿಲಿಗೆ ಎಷ್ಟೊಂದು ಲಾಸ್ ಆಗಿದೆ. ಯಾರು ಈ ಒಂದು ಘಟನೆಯನ್ನ ಮಾಡಿದ್ದಾರೆ ಅವರಿಗೆ ಈ ಘಟನೆಗಳನ್ನ ಯಾರು ಮಾಡಿರ್ತಾರೆ ನೋಡಿ, ಅವರಿಗೆ ಸರಿಯಾದ ಶಿಕ್ಷೆಯನ್ನ ಕೊಡಬೇಕು ಅಂತಾನೆ ನಾನು ಹೇಳೋದು. ಯಾಕೆ ಅಂದ್ರೆ ಈ ರೀತಿಯಾಗಿ ಅವರು ಏನು ಒಂದು ಅವರಿಗೆ ಕೆಟ್ಟದನ್ನ ಬಯಸಿಲ್ಲ ಅಥವಾ ಕೆಟ್ಟದನ್ನ ಮಾಡಿಲ್ಲ ಅಥವಾ ಒಂದು ಒಂದು ಮಾತನ್ನು ಕೂಡ ಆಡ್ದೇನೆ ಇಷ್ಟೊಂದು ಕ್ರೂರವಾಗಿ ಅವ್ರನ್ನ ಸಾಯಿಸಿದ್ದಾರೆ. ಸೊ ಇದರಿಂದ ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಲ್ಲಿರುವಂತಹ ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಈ ನೋವುಗಳನ್ನ ನೋಡ್ತಾ ಇದ್ರೆ ನಮಗೂ ಕೂಡ ಎಷ್ಟು ಬೇಜಾರಾಗತ್ತೆ. ಸೊ ಈ ಸಾವು ಅನ್ನೋದು ಎಷ್ಟು ಕ್ಷಣಿಕವಾಗಿ ಬಂದ್ಬಿಡತ್ತೆ. ಯಾಕೆ ಈ ದೇವರು ಈ ರೀತಿಯಾಗಿ ಕೂಡ ಮ ಒಂದು ಈ ತಪ್ಪನ್ನೇ ಮಾಡದಿದ್ದವ್ರಿಗೆ ಶಿಕ್ಷೆಯನ್ನ ಕೊಟ್ಟಿದ್ದಾನೆ ಅಂತ ಕೂಡ ಬೇಜಾರಾಗತ್ತೆ. ಸೊ ಯಾರು ಈ ತರ ಮಾಡಿರ್ತಾರೋ ಅಂಥವ್ರಿಗೆ ಸರಿಯಾದ ಶಿಕ್ಷೆಯನ್ನ ಆಗ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಹಾಗೆ ಈಗ ಯಾರು ನೋಡ್ಬೋದು ನೀವು, ತುಂಬಾ ಜನ ಚಿಕ್ಕ ಚಿಕ್ಕ ಮಗು ಆಗಿರುತ್ತೆ, ಹಾಗೇನೆ ಹೊಸದಾಗಿ ಮದುವೆ ಆದಂಥವ್ರು. ಸೊ ಎಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಈ ರೀತಿ ಘಟನೆಗಳಿಂದ ಸೊ ಅವ್ರಿಗೆ ಎಷ್ಟು ಲಾಸ್ ಆಗತ್ತೆ ಅನ್ನೋದನ್ನ ಹೇಳಕ್ಕಾಗಲ್ಲ. ಎಷ್ಟೇ ದುಡ್ಡು ಕೊಡ್ಬೋದು ಸರ್ಕಾರ ಆಗಿರ್ಬೋದು ಅಥವಾ ಬೇರೆ ಗೌರ್ಮೆಂಟ್ ಆಗಿರ್ಬೋದು, ಆದ್ರೆ ಅವ್ರನ್ನ ಕಳೆದುಕೊಂಡವ್ರಂತೂ ನಿಜವಾಗ್ಲೂ ವಾಪಸ್ ತರಕ್ ಆಗದೇ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಇರುವಷ್ಟು ಕ್ಷಣವನ್ನ ಸಂತೋಷದಿಂದ ಕಳಿಬೇಕು, ಫ್ಯಾಮಿಲಿ ಜೊತೆಗೆ ಟೈಮ್ ಕೊಡಬೇಕು, ಹಾಗೇನೆ ನೆಮ್ಮದಿಯಾಗಿರ್ಬೇಕು ಅಂತಾನೆ ಹೇಳ್ಬೋದು. ಸೊ ಇದು ಒಂದು ನಿಜವಾಗ್ಲೂ ಮರೆಯಕ್ಕಾಗದಿರುವಂತಹ ಘಟನೆ. ಸೊ ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ವಿಚಾರಕ್ಕೆ ಬರೋದಾದ್ರೆ, ಉಚಿತ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟು ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಹಾಗೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಯುಗಾದಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಖಾತೆಗೆ ಜಮಾ ಆಯಿತು. ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಇವಾಗಲೇ ನೀವು ನೋಡಿರ್ಬೋದು, ಅದು ಹಣ ಬಂದು ಆಲ್ರೆಡಿ ಟ್ವೆಂಟಿ ಡೇಸ್ ಹತ್ರ ಆಗೋಯ್ತು, ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಚರ್ಚೆಯನ್ನ ಕೂಡ ಮಾಡ್ತಾ ಇದ್ದೀರಾ. ನಾಳೆ ಹಣ ಜಮಾ ಆಗತ್ತೆ, ನಾಳ್ದು ಹಣ ಜಮಾ ಆಗತ್ತೆ, ಇವತ್ತಿಂದಾನೇ ಹಣ ಬರುತ್ತೆ ಅನ್ನೋದು ಈಗ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ನ್ಯೂಸ್ ಚಾನಲ್ಗಳು ಕೂಡ ಇದ್ರ ಬಗ್ಗೆ ಮಾತಾಡ್ತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇನ್ನೂ ಕೂಡ ಹಣ ಬಂದಿಲ್ಲ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಖಾತೆಗೆ ಜಮಾ ಆಗಿಲ್ಲ. ಸೊ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತು ಕಂತಿನ ಒಟ್ಟಿಗೆ ಹಣವನ್ನ ಜಮಾ ಮಾಡ್ತಾರೆ, ಒಂದೇ ಕಂತಿನ ಹಣ ಜಮಾ ಆಗಲ್ಲ. ಸೊ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗತ್ತೆ. ಒಂದ್ಸರಿ ಎರಡ್ ಸಾವಿರ ರೂಪಾಯಿ ಬಂದ್ರೆ ಮತ್ತೆ ಇನ್ನೊಂದು ಟೂ ಆರ್ ತ್ರೀ ಡೇಸ್ ಬಿಟ್ಟು ಮತ್ತೆ ಎರಡ್ ಸಾವಿರ ಜಮಾ ಆಗತ್ತೆ. ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗುವಂಥದ್ದು. ಪ್ಲಸ್ ಇನ್ನು ಎಂಟುನೂರು ರೂಪಾಯಿ ಬರುತ್ತೆ ಅಂದ್ರೆ ಹೇಗೆ ಬಂದಿದೆ ಅಂತ ನೀವು ಕೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ದೀರಿ. ನೀವು ನೋಡ್ಬೋದು, ಇಲ್ಲಿ ಪೆನ್ಷನ್ ತಗೊಂತಾ ಇದ್ದವರು, ಹಾಗೆ ತುಂಬಾ ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿರೋದು ಪೆಂಡಿಂಗ್ ಇತ್ತು, ಆ ಹಣವೂ ಕೂಡ ಜಮಾ ಆಗಿದೆ. ಇನ್ನು ಪೆನ್ಷನ್ ತಗೊಂತಾ ಇದ್ದವರು ಕೂಡ ಹಣ ಡಿಲೇ ಆಗಿತ್ತು, ಪೆನ್ಷನ್ ಹಣ ಬರುವಂಥದ್ದು, ಆ ಪೆನ್ಷನ್ ಹಣ ಕೂಡ ಜಮಾ ಆಗಿದೆ. ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
ತುಂಬಾ ಜನ ಕೇಳ್ತಾ ಇದ್ರಿ ಯಾವ್ಯಾವ ಜಿಲ್ಲೆಗೆ ಮೊದಲು ಹಣ ಜಮಾ ಆಗತ್ತೆ, ಸೊ ನಮ್ಮ ಜಿಲ್ಲೆಗೆ ಮೊದಲು ಬರುತ್ತಾ, ನಮ್ಮ ಜಿಲ್ಲೆಗೆ ಮೊದಲು ಬರುತ್ತಾ ಅಂತ. ಇಲ್ಲಿ ಸೊ ಪ್ರತಿಯೊಂದು ಜಿಲ್ಲೆಗಳಿಗೂ ಹಣ ಮೊದಲು ಬರುತ್ತೆ ಅಂತಾನೆ ಹೇಳ್ಬೋದು. ಇದೇ ಪರ್ಟಿಕ್ಯುಲರ್ ಜಿಲ್ಲೆ ಅಂತ ಹೇಳಕ್ಕಾಗಲ್ಲ. ಈಗ ನೋಡ್ಬೋದು ಶಿವಮೊಗ್ಗ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಗೆ ಮೈಸೂರು, ಮಂಡ್ಯ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ರಾಯಚೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಹಾಗೇನೆ ಹಾಸನ. ಸೊ ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗ್ತಾ ಹೋಗುತ್ತೆ. ಈಗ ಶಿವಮೊಗ್ಗ ಅಂದ್ರೆ ಶಿವಮೊಗ್ಗದಲ್ಲಿರುವವರಿಗೆ ಒಂದೇ ಸರಿ ಎಲ್ಲರಿಗೂ ಜಮಾ ಆಗೋದಿಲ್ಲ. ಸೊ ಇಲ್ಲಿ ಒಂದು ಐದು ಜನಕ್ಕೆ ಜಮಾ ಆಗಿದ್ರೆ ಇನ್ನೊಂದು ಎರಡು ಜನ ಪೆಂಡಿಂಗ್ ಇರ್ತಾರೆ. ಸೊ ಒಂದೊಂದು ದಿನಕ್ಕೆ ಒಂದಿಷ್ಟಿಷ್ಟು ಹಣವನ್ನ ಅಂತ ಅವರು ರಿಲೀಸ್ ಮಾಡ್ತಾ ಇರ್ತಾರೆ. ಸೊ ನಮ್ಗೆ ಅವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ, ಹಾಗಾದ್ರೆ ನಮ್ಮ ಅರ್ಜಿ ಕ್ಯಾನ್ಸಲ್ ಆಗಿದೆಯಾ ಅಂತ ಹೇಳಿ ಗಾಬರಿ ಕೂಡ ಆಗಕ್ಕೆ ಹೋಗ್ಬೇಡಿ. ಎಲ್ಲೂ ಕೂಡ ಅರ್ಜಿ ಕೂಡ ಕ್ಯಾನ್ಸಲ್ ಆಗಿರಲ್ಲ ಅಥವಾ ಏನೂ ಕೂಡ ಆಗಿರಲ್ಲ. ಬಟ್ ಅದೊಂದು ಏನಂತ ಅಂದ್ರೆ ಒಂದು ಇಷ್ಟು ಜನಕ್ಕೆ ಇಷ್ಟು ಲಿಮಿಟ್ ಅಂತ ಇರತ್ತಲ್ವಾ, ಆ ರೀತಿಯಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡುವಂಥದ್ದು. ಅದ್ರ ಬಗ್ಗೆ ನೀವು ಯಾವುದೇ ರೀತಿಯಾಗಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಥವಾ ಅದ್ರ ಬಗ್ಗೆ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ತುಂಬಾ ಜನ ಏನಂತಂದ್ರೆ ಈಗಾಗಲೇ ಬ್ಯಾಂಕ್ಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದೀರಾ, ಸೊ ನಮ್ಮ ಖಾತೆಗೆ ಹಣ ಬಂದಿಲ್ಲ, ನಮ್ಮ ಖಾತೆಗೆ ಹಣ ಬಂದಿಲ್ಲ, ಯಾವಾಗ ಹಣ ಬರುತ್ತೆ, ಏನ್ ಕತೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ರೀತಿ ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗುವಂಥದ್ದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಿಮ್ಗೆ ಹಣ ಬಂದ ತಕ್ಷಣ ಬ್ಯಾಂಕಿನ ಎಸ್ ಎಮ್ ಎಸ್ ಬರುತ್ತೆ ಅಥವಾ ಫೋನ್ ಪೇ, ಗೂಗಲ್ ಪೇ ಚೆಕ್ ಮಾಡ್ಕೋಬೋದು. ಅಲ್ಲೂ ಕೂಡ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೀವೇನ್ ಮಾಡ್ಕೋಬೋದು ಅಂದ್ರೆ, ಸೊ ನಿಮ್ಗೆ ಒಂದು ಏನಂತ ಅಂದ್ರೆ ನಿಮ್ಮ ಬ್ಯಾಂಕ್ ಯಾವ್ದಿರುತ್ತೆ ಆ ಬ್ಯಾಂಕಲ್ಲಿ ಸೊ ನಿಮ್ಗೆ ಆರಾಮಾಗಿ ನಿಮ್ಮ ಲಾಸ್ಟ್ ಡಿಡಕ್ಷನ್ ಅಥವಾ ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ಸೊ ಅಲ್ಲೂ ಕೂಡ ಚೆಕ್ ಮಾಡಿ ತಿಳ್ಕೊಬೋದು. ಏನು ತುಂಬಾನೇ ಇದು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈಗ ಮತ್ತೆ ಇನ್ನೊಂದು ತುಂಬಾ ಜನ ಕೇಳ್ತಿದ್ದೀರಿ, ಉಚಿತ ಬಸ್ ಪ್ರಯಾಣ ಮಾಡೋಕ್ಕೆ ಸ್ಮಾರ್ಟ್ ಕಾರ್ಡ್ ಇರಲೇಬೇಕಾ ಅಂತ. ಈ ಸದ್ಯಕ್ಕೆ ಅದ್ರ ಬಗ್ಗೆ ಸ್ಮಾರ್ಟ್ ಕಾರ್ಡ್ ಜಾರಿಗೆ ತಂದಿರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಇನ್ನು ಯಾರಿಗೂ ಕೂಡ ವಿತರಣೆಯನ್ನ ಮಾಡಿಲ್ಲ. ಸೊ ಇನ್ನು ನೀವು ಹಾಗೇನೆ ಬ್ಯಾ ನೀವು ಬ್ಯಾ ಉಚಿತ ಬಸ್ ಪ್ರಯಾಣವನ್ನು ಮಾಡ್ಬೇಕಾದ್ರೆ ಕೆ ಎಸ್ ಆರ್ ಟಿ ಸಿನೋ ಬಿ ಎಮ್ ಟಿ ಸಿನೋ ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ಆರಾಮಾಗಿ ಓಡಾಡ್ಬೋದು. ಏನು ತೊಂದರೆ ಏನಿಲ್ಲ. ನಿಮ್ಗೇನೋ ಸ್ಮಾರ್ಟ್ ಕಾರ್ಡ್ ತನ್ನಿ ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ ಕಂಡಕ್ಟರ್ಗಳು. ಸೊ ಅದ್ರ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆರಾಮಾಗಿ ಉಚಿತ ಬಸ್ ಪ್ರಯಾಣದಲ್ಲಿ ಎಷ್ಟೊಂದು ಜನ ಮಹಿಳೆಯರು ಓಡಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ ಅನ್ನೋದಂತೂ ನಾನಂತೂ ಹೇಳ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ರೆ ಕಮೆಂಟ್ ಮಾಡಿ. ನನ್ನ ಹೊಸ ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.